ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ದಿನ ನಾವು ಕೊಟ್ಟಂತಹ ಸಾಲವಾಗಿ ಕೊಟ್ಟಂತಹ ಹಣ ಮರಳಿ ನಮಗೆ ಹಿಂತಿರುಗಲು ಅಥವಾ ಸಾಲದಿಂದ ವಿಮುಕ್ತಿಗೊಳಿಸಲು, ಅಂದರೆ ನಾವು ಈಗಾಗಲೇ ಅನೇಕ ಪ್ರಯತ್ನಗಳು ಮಾಡಿದ್ದೇವೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ನಾವು ಪಡೆದಿರ್ತಕ್ಕಂತಹ ಸಾಲವನ್ನು ಹಿಂತಿರುಗಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಅಂತಹ ಸಮಯದಲ್ಲಿ ಹಾಗೆ ಮನೆಯಲ್ಲಿ ಧನಾಭಿವೃದ್ಧಿಯಾಗಲು, ಅಂದರೆ ಆರ್ಥಿಕವಾಗಿ ಮನೆಯಲ್ಲಿ ಏಳಿಗೆಯಾಗಲು, ವ್ಯಾಪಾರ ಸ್ಥಳದಲ್ಲಿ ಜನಾಕರ್ಷಣೆಯಾಗಲು ಒಂದು ಅದ್ಭುತವಾದಂತಹ ಉಪಾಯವನ್ನು ತಿಳಿದುಕೊಳ್ಳೋಣ. ನನ್ನ ಅನೇಕ ವೀಕ್ಷಕರು, ಗುರುವೇ ಸಾಲವಾಗಿ ಹಣವನ್ನು ಕೊಟ್ಟಿದ್ದೇನೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಹಣ ನನಗೆ ಹಿಂತಿರುಗಿ ಬಂದಿರೋದಿಲ್ಲ, ಈ ಕಾರಣಕ್ಕಾಗಿ ಯಾವುದಾದರೂ ತಂತ್ರಶಾಸ್ತ್ರಗಳಲ್ಲಿರ್ತಕ್ಕಂತಹ ಪರಿಹಾರವನ್ನು ತಿಳಿಸಿಕೊಡಿ ಎಂದು ಅನೇಕರು ಕರೆ ಮಾಡಿ ವಿಚಾರಣೆಯನ್ನು ಮಾಡಿರ್ತಾರೆ. ಈ ಒಂದು ಉಪಾಯವನ್ನು ಯಾವುದೇ ಶನಿವಾರದಂದು ಸಂಜೆ ಸೂರ್ಯಾಸ್ತವಾದ ನಂತರ ಆರು ಮೂವತ್ತು ಸಂಜೆ ಆರು ಮೂವತ್ತರ ನಂತರ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯವನ್ನು ತಿಳಿಸ್ಕೊಡ್ತೇನೆ. ವ್ಯಾಪಾರ ಅಭಿವೃದ್ಧಿಗಾಗಿ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಜನಾಕರ್ಷಣೆಯಾಗುತ್ತೆ. ಹಾಗೆ ನೀವು ಕೊಟ್ಟಿರ್ತಕ್ಕಂತಹ ಸಾಲದ ಹಣ ನಿಮಗೆ ಮರಳಿ ಬರ್ತಕ್ಕಂತಹದ್ದು, ಹಾಗೆ ನೀವು ಪಡೆದಿರ್ತಕ್ಕಂತಹ ಸಾಲವನ್ನು ಅದನ್ನು ಮರಳಿಸುವುದಕ್ಕೆ ಖಂಡಿತವಾಗಿಯೂ ನಿಮಗೆ ಒಂದು ಮಾರ್ಗವೆಂಬುದು ದೊರೆಯುತ್ತದೆ. ಹಾಗೆ ವಾಸಸ್ಥಳದಲ್ಲಿ ಅಂದರೆ ಮನೆಯಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಮನೆಯಲ್ಲಿ ಧನಾಕರ್ಷಣೆ ಆಗ್ತದೆ. ಅಂದರೆ ಹಣಕ್ಕಾಗಿ ಕೊರತೆ ಇರೋದಿಲ್ಲ, ಆರ್ಥಿಕವಾಗಿ ಸಾಕಷ್ಟು ಏಳಿಗೆಯನ್ನು ಪಡೆಯಬಹುದು. ಈ ಒಂದು ಉಪಾಯವನ್ನು ಆಗಲೇ ಹೇಳಿದ ರೀತಿ ಶನಿವಾರದಂದು ಪ್ರಯತ್ನ ಮಾಡಬೇಕಾಗಿರ್ತದೆ. ತುಂಬ ಸರಳವಾಗಿ ತಿಳಿಸ್ಕೊಡ್ತೇನೆ. ಸಾಧ್ಯವಾದಷ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ದೊರೆಯುತ್ತೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳೆಂದರೆ ಮನೆಯಲ್ಲಿ ಸುಲಭವಾಗಿ ಸಿಗ್ತಕ್ಕಂತಹ ಅರಿಶಿನ ಕೊಂಬುಗಳು, ಹಾಗೆ ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರ, ಹಾಗೆ ಇದು ಗೋಮತಿ ಚಕ್ರಗಳು.
ಈ ಗೋಮತಿ ಚಕ್ರಗಳು ಅನೇಕರಿಗೆ ತಿಳಿದಿಲ್ಲ, ಬಹಳಷ್ಟು ಜನ ಕರೆ ಮಾಡಿ ವಿಚಾರಣೆ ಮಾಡ್ತಾ ಇರ್ತಾರೆ. ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಶಾಪ್ಗಳಲ್ಲಿ ವಿಚಾರಣೆ ಮಾಡಿ ಖಂಡಿತವಾಗಿಯೂ ನಿಮಗೆ ಸುಲಭವಾಗಿ ಈ ಒಂದು ಗೋಮತಿ ಚಕ್ರಗಳು ದೊರೆಯುತ್ತವೆ. ಹಾಗೆ ಇದು ಬಜೆ, ವಜೆ ಎಂದು ಸಹ ಕರೆಯುತ್ತಾರೆ ಬಜೆ. ಇದು ಸಹ ಗ್ರಂಥಿಗೆ ಅಂಗಡಿಗಳು ಹಾಗೆ ಪೂಜಾ ಸಾಮಗ್ರಿಗಳು ಮಾಟ ಮಾರಾಟ ಮಾಡ್ತಕ್ಕಂತಹ ಸ್ಥಳಗಳಲ್ಲಿ ಇದು ನಿಮಗೆ ಸುಲಭವಾಗಿ ದೊರೆಯುತ್ತವೆ. ಈ ವಸ್ತುಗಳೊಂದಿಗೆ ನಾವು ಮಹಾಲಕ್ಷ್ಮಿಯ ಸ್ವರೂಪವಾಗಿರ್ತಕ್ಕಂತಹ ವಸ್ತುಗಳು, ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ವಸ್ತುಗಳು ಸಹ ಸಾಕ್ಷಾತ್ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು. ಅರಿಶಿನ ಕೊಂಬಿರಬಹುದು, ಗೋಮತಿ ಚಕ್ರಗಳಿರಬಹುದು, ಹಾಗೆ ಅರಿಶಿನದ ಅಂದರೆ ಯೆಲ್ಲೋ ಕಲರಿಂದ ಕೂಡಿದಂತಹ ಒಂದು ವಸ್ತ್ರ. ಈ ಒಂದು ವಸ್ತುಗಳಿಂದ ಮಾಡ್ತಕ್ಕಂತಹ ಈ ಉಪಾಯದಿಂದ ನೀವು ಖಂಡಿತವಾಗಿಯೂ ಆರ್ಥಿಕವಾಗಿ ಏಳಿಗೆಯನ್ನು ಕಾಣಬಹುದು. ವ್ಯಾಪಾರ ಅಭಿವೃದ್ಧಿ, ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ. ನಾವು ಇತರರಿಗೆ ಕೊಟ್ಟಿರ್ತಕ್ಕಂತಹ ಅಂದರೆ ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ ನಮಗೆ ಹಿಂತಿರುಗ ಮತ್ತು ಮರಳಿ ಬರಲು ಬಹಳ ಸುಲಭವಾದಂತಹ ಪರಿಹಾರ. ಮೊದಲಿಗೆ ಈ ರೀತಿ ಒಂದು ಹಳದಿ ವಸ್ತ್ರವನ್ನು ತೆಗೆದುಕೊಳ್ಬೇಕು. ಚಿಕ್ಕ ಸೈಜಲ್ಲಾದರೆ ಸಾಕು. ಒಂದು ಹಳದಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಈ ಒಂದು ಉಪಾಯವನ್ನು ನೀವು ಸಂಜೆ ಆರು ಮೂವತ್ತರ ನಂತರ ಪ್ರಯತ್ನ ಮಾಡಬೇಕು. ನಾನು ಆಗಲೇ ಹೇಳಿದ್ದೇನೆ, ಸಂಜೆ ಆರು ಮೂವತ್ತರ ನಂತರ ಯಾವುದೇ ಶನಿವಾರದಂದು. ಅರಿಶಿನ ಕೊಂಬನ್ನು ತೆಗೆದುಕೊಳ್ಳಿ, ಮೂರು ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ. ನಮಗೆ ಮೂರು ಅರಿಶಿನದ ಕೊಂಬಿನ ಅಗತ್ಯವಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಪುರುಷರು ಸ್ತ್ರೀಯರು ಯಾರು ಬೇಕಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಹಾಗೆ ಬಹಳಷ್ಟು ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ತೋರಿಸಿಕೊಟ್ಟಿದ್ದೇನೆ. ನೀವು ನಮ್ಮ ಪ್ಲೇಲಿಸ್ಟ್ ನೋಡೋದ್ರಿಂದ ಅನೇಕ ಸಮಸ್ಯೆಗಳಿಗೆ ಸಂಬಂಧಿಸಿದ ಪರಿಹಾರ ಮಾರ್ಗದ ವಿಡಿಯೋಗಳು ಕಾಣುತ್ತವೆ. ಅವುಗಳಲ್ಲಿ ಯಾವುದು ನಿಮಗೆ ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ, ಯಾವುದು ನಿಮ್ಮ ಕೈಯಿಂದ ಪ್ರಯತ್ನ ಮಾಡಲಿಕ್ಕೆ ನಿಮಗೆ ಅನುಕೂಲ ಇದೆ ಅಂತಹ ವಿಡಿಯೋಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಹಾಗೆ ನೀವು ಅವುಗಳನ್ನು ಆಚರಣೆ ಅಂದರೆ ಅನುಷ್ಠಾನವೂ ಸಹ ಮಾಡಬಹುದು. ಈಗ ನಾವು ಮೂರು ಸಂಖ್ಯೆಯಲ್ಲಿ ಅರಿಶಿನ ಕೊಂಬನ್ನು ತೆಗೆದುಕೊಂಡಿದ್ದೀವಿ. ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರವನ್ನು ಈ ಹಳದಿ ವಸ್ತ್ರದಲ್ಲಿ ಬೆರೆಸಲಿದ್ದೇನೆ. ನಾನಾಗಲೇ ಹೇಳಿದಾಗೆ ನಿಮಗೆ ಇದು ಬಜೆ ಎಂದು ಅಥವಾ ವಜೆ ಎಂದು ಸಹ ಕರೀತಾರೆ. ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಶಾಪ್ಗಳಲ್ಲಿ ಅಥವಾ ನೀವೇನಾದರೂ ಸಿಟಿಗಳಲ್ಲಿ ನಗರ ಪ್ರದೇಶಗಳಲ್ಲಿ ಇದ್ದೀನಿ ಅಂದರೆ ನೀವು ಆನ್ಲೈನ್ನಲ್ಲೂ ಸಹ ಈ ರೀತಿದೆಲ್ಲ ತರಿಸ್ಕೊಳ್ಬಹುದು. ನಾನು ಯಾವುದೇ ಪ್ರಾಡಕ್ಟ್ನ ಇಲ್ಲಿ ನಿಮಗೆ ರೆಕಮೆಂಡ್ ಮಾಡ್ತಿಲ್ಲ. ನೀವು ಹತ್ತಿರದಲ್ಲಿರ್ತಕ್ಕಂತಹ ಪೂಜಾ ಸ್ಟೋರಲ್ಲಿ ಈ ಒಂದು ಬಜೆ ಮತ್ತು ಗೋಮತಿ ಚಕ್ರಗಳನ್ನು ವಿಚಾರಣೆ ಮಾಡಿ ಸುಲಭವಾಗಿ ನಿಮಗೂ ಸಿಗುತ್ತವೆ. ಐದು ಸಂಖ್ಯೆಯಲ್ಲಿ ನಾವು ಬಜೆಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಐದು ಬಜೆಯ ಕಡ್ಡಿಗಳನ್ನು ಈ ಒಂದು ಹಳದಿ ವಸ್ತ್ರದಲ್ಲಿಡಬೇಕು. ಹಾಗೆ ಒಂಬತ್ತು ಸಂಖ್ಯೆಯಲ್ಲಿ ಗೋಮತಿ ಚಕ್ರಗಳು. ನಾನು ಈ ಗೋಮತಿ ಚಕ್ರಗಳ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ, ಗೋಮತಿ ಚಕ್ರಗಳೆಂದರೆ ಏನು, ಇವು ಎಲ್ಲಿ ದೊರೆಯುತ್ತವೆ, ಎಲ್ಲಿ ಉತ್ಪತ್ತಿಯಾಗುತ್ತವೆ, ಇವುಗಳ ಮಹತ್ವವೇನು, ಲಕ್ಷ್ಮೀದೇವಿಗೆ ಬಹಳ ಇಷ್ಟವಾದಂತಹ ವಸ್ತುಗಳಲ್ಲಿ ನಾವು ಈಗಾಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ತೋರಿಸಿಕೊಟ್ಟಿದ್ದೇನೆ. ಗೋಮತಿ ಚಕ್ರಗಳಿರಬಹುದು, ಲಕ್ಷ್ಮೀ ಕವಡೆಗಳ ಬಗ್ಗೆ, ಅವುಗಳಿಗೆ ಆದಂತಹ ಪ್ರಾಮುಖ್ಯತೆ ಏನು, ಇದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ. ನೀವು ನಮ್ಮ ಪ್ಲೇಲಿಸ್ಟಲ್ಲಿ ನೋಡಿ, ಖಂಡಿತವಾಗಿಯೂ ನಿಮಗೆ ಅದರ ಲಿಂಕ್ ಸಿಗಬಹುದು. ಇಲ್ಲಿ ನಾವು ಗೋಮತಿ ಚಕ್ರಗಳನ್ನು ಒಂಬತ್ತು ಸಂಖ್ಯೆಯಲ್ಲಿ ಬಳಸ್ತಾ ಇದ್ದೇವೆ. ಐದು, ಆರು, ಏಳು, ಎಂಟು ಮತ್ತು ಒಂಬತ್ತು. ಈ ಗೋಮತಿ ಚಕ್ರಗಳು ತೆಗೆದುಕೊಳ್ಳುವಾಗ ಸಣ್ಣ ಸೈಜಲ್ಲೂ ಸಿಗುತ್ತವೆ, ಯಾವ ತೊಂದರೆ ಇಲ್ಲ, ನೀವು ಅದನ್ನು ಬಳಸಬಹುದು. ಇದು ಸ್ವಲ್ಪ ದೊಡ್ಡ ಗಾತ್ರದಲ್ಲಿದ್ದಾವೆ, ಇದನ್ನು ಬಳಸ್ಬೋದು. ಒಂಬತ್ತು ಸಂಖ್ಯೆಯಲ್ಲಿ ಗೋಮತಿ ಚಕ್ರಗಳನ್ನು ತೆಗೆದುಕೊಳ್ಳಬಹುದು. ನೋಡಿ, ಗೋಮತಿ ಚಕ್ರ ಹಿಂಬದಿಯು ಈ ರೀತಿ ಉಬ್ಬಿನ ಉಬ್ಬಿದಂತೆ ಕಾಣುತ್ತವೆ, ಹಾಗೆ ಮುಂಭಾಗದಲ್ಲಿ ಚಪ್ಪಟೆಯಾಗಿರ್ತವೆ. ಇವುಗಳಲ್ಲಿ ವಿಶೇಷವಾಗಿ ನಾವು ಈ ರೀತಿ ಇಟ್ಟಾಗ ಒಂಬತ್ತು ಎಂಬ ಸಂಖ್ಯೆಗಳು ಕಾಣುತ್ತವೆ, ಹಾಗೆ ಈ ರೀತಿ ಇಟ್ಟಾಗ ನಮಗೆ ಆರು ಎಂಬ ಸಂಖ್ಯೆಗಳು ಕಾಣುತ್ತವೆ. ಈ ಒಂಬತ್ತು ಗೋಮತಿ ಚಕ್ರಗಳನ್ನು ಸೇರಿಸಿ ನಾವು ಈ ಹಳದಿ ವಸ್ತ್ರದಲ್ಲಿಟ್ಟು, ವೀಕ್ಷಕರೇ, ಈ ಎಲ್ಲ ವಸ್ತುಗಳನ್ನು ಸೇರಿಸಿ ನಾವೀಗ ಈ ವಸ್ತ್ರದಿಂದ, ಅಂದರೆ ಹಳದಿ ಬಣ್ಣದ ವಸ್ತ್ರದಿಂದ ಒಂದು ಗಂಟನ್ನಾಗಿ ಮಾಡ್ಕೊಳ್ಬೇಕು. ಬಹಳ ಅದ್ಭುತವಾದಂತಹ ಫಲ, ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ತಂತ್ರವಿಧಾನಗಳನ್ನು ಮಾತ್ರವೇ ನಾನು ನಮ್ಮ ಚಾನಲ್ನಲ್ಲಿ ನಿಮಗಾಗಿ ತೋರಿಸ್ತೇನೆ. ನಂಬಿಕೆಯಿಂದ ಪ್ರಯತ್ನ ಮಾಡಬೇಕು. ಬಹಳಷ್ಟು ಜನ ಅಪನಂಬಿಕೆಯಿಂದ ಪ್ರಯತ್ನ ಮಾಡ್ತಾರೆ. ಹಾಗಲ್ಲ, ನಾವು ಮಾಡ್ತಕ್ಕಂತಹ ಕಾರ್ಯದಲ್ಲಿ ಮೊದಲು ನಂಬಿಕೆ, ಭರವಸೆ ಇರಬೇಕು. ನಾನು ಇದರಲ್ಲಿ ಸಾಧಿಸಬಲ್ಲೆ ಎಂಬಂತಹ ಸಂಕಲ್ಪವಿರಬೇಕು. ಯಾವುದೇ ಖರ್ಚಿಲ್ಲದೆ ತಾವು ಸ್ವತಃ ತಮ್ಮ ಕೈಯಲ್ಲೇ ಪ್ರಯತ್ನ ಮಾಡ್ತಕ್ಕಂತಹ ತಾಂತ್ರಿಕ ವಿಧಾನಗಳು, ಪೂಜಾ ವಿಧಾನಗಳನ್ನು ನಾನು ನಿಮಗೆ ತೋರಿಸಿಕೊಡ್ತಾ ಬಂದಿದ್ದೇನೆ. ಇನ್ನು ಮುಂದೆಯೂ ಸಹ ನಾನು ಅನೇಕ ರೀತಿಯ ಉಪಾಯಗಳನ್ನ ನಾನು ನಿಮಗೆ, ಪರಿಹಾರಗಳನ್ನ ನಾನು ನಿಮಗೆ ತೋರಿಸಿಕೊಡ್ತೇನೆ. ನಿಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಖಂಡಿತವಾಗಿಯೂ ನೀವೇ ಪರಿಹಾರವನ್ನು ನೀವಿದ್ದಲ್ಲಿಯೇ ಕಂಡುಕೊಳ್ಳಬಹುದು. ನಂತರ ಈ ಹಳದಿ ವಸ್ತ್ರಕ್ಕೆ ಅರಿಶಿನ ಮತ್ತು ಕುಂಕುಮವನ್ನಿಟ್ಟು ಶನಿವಾರದ ಸಂಜೆ ಈ ಒಂದು ವಸ್ತ್ರವನ್ನು ನೀವು ಶಾಪಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದರೆ ನಿಮ್ಮ ಶಾಪ್ನ ಕ್ಯಾಶ್ ಕೌಂಟರ್ ಇರಬಹುದು, ಅಥವಾ ನೀವು ಹಣ ಇಡ್ತಕ್ಕಂತಹ ಕ್ಯಾಶ್ ಬಾಕ್ಸ್ ಇರಬಹುದು. ಮನೆಯಲ್ಲಿ ಈ ಒಂದು ಉಪಾಯವನ್ನು ಮಾಡ್ತಾ ಇರೋದಾದರೆ ನಿಮ್ಮ ದೇವರ ಕೋಣೆಯಲ್ಲಿ ಈ ಒಂದು ಗಂಟನ್ನು ಇರಿಸಬೇಕು. ಪ್ರತಿದಿನ ಇದರಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳಿಗೂ ದೀಪ ಧೂಪಗಳಿಂದ ಪೂಜಿಸ್ತಾ ಇರಬೇಕು. ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮಗಿರ್ತಕ್ಕಂತಹ ಸಮಸ್ಯೆಯನ್ನು ಆ ಭಗವಂತನ ಬಳಿ ಸಂಕಲ್ಪವನ್ನಾಗಿ ಹೇಳ್ಕೊಳ್ಳಿ. ಈ ಒಂದು ಉಪಾಯ ಅದ್ಭುತವಾದಂತಹ ಫಲ, ಶೀಘ್ರವಾಗಿ ಕೊಡ್ತಕ್ಕಂತಹ ಫಲ. ಸಾಕಷ್ಟು ಸಂಖ್ಯೆಯಲ್ಲಿ ನಾನೀಗಾಗಲೇ ಅನೇಕರಿಗೆ ಈ ಒಂದು ಉಪಾಯವನ್ನು, ಅಂದರೆ ಈ ಒಂದು ಪರಿಹಾರವನ್ನು ತಿಳಿಸಿಕೊಟ್ಟಿದ್ದೇನೆ. ಸಾಕಷ್ಟು ಜನ ಇದರಿಂದ ಲಾಭವನ್ನು ಪಡೆದಿದ್ದಾರೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಪ್ರತಿದಿನ ಸಂಜೆ ನಿಮ್ಮ ಪೂಜಾ ಕಾರ್ಯದಲ್ಲಿ ಈ ಒಂದು ವಸ್ತ್ರದಿಂದ ಕೂಡಿದಂತಹ ಈ ಗಂಟಿಗೆ ಧೂಪ ದೀಪಗಳೊಂದಿಗೆ ಪೂಜಿಸ್ತಾ ಬರಬೇಕು. ಎಷ್ಟು ಸಮಯ? ನಲವತ್ತೆಂಟು ದಿನಗಳ ಕಾಲ.
ನಲವತ್ತೆಂಟು ದಿನಗಳ ಕಾಲ ಶನಿವಾರ ಪ್ರಾರಂಭಗೊಂಡಂತಹ ಈ ಒಂದು ಪರಿಹಾರ, ಈ ಅಂದರೆ ಈ ಒಂದು ವಸ್ತ್ರವನ್ನು ಶನಿವಾರದಂದು ತಾವು ಮಾಡಿಕೊಳ್ಬೇಕಾಗ್ತದೆ. ಇದನ್ನು ನೀವು ನಿಮ್ಮ ಪೂಜಾ ಸ್ಥಳದಲ್ಲಿ ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ, ನಿಮ್ಮ ಮನೆಯ ಪೂಜಾ ಕೊಠಡಿಯಲ್ಲ ಈ ಒಂದು ಗಂಟನಿಟ್ಟು ದೀಪಧೂಪಗಳಿಂದ ಪ್ರತಿನಿತ್ಯ ನಲವತ್ತೆಂಟು ದಿನಗಳವರೆಗೆ ಇದನ್ನು ಪೂಜಿಸೋದ್ರಿಂದ ಆರ್ಥಿಕವಾಗಿ ಸಾಕಷ್ಟು ಲಾಭ ಪಡಿತೀರಿ. ಅಂದರೆ ನೀವು ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ, ನಾ ಗುರುಗಳೇ ನಾನು ಸಾಲವಾಗಿ ಕೊಟ್ಟಿದ್ದೇನೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಹಣ ನನಗೆ ಆ ವ್ಯಕ್ತಿ ನನಗೆ ಮರಳಿಸ್ತಾ ಇಲ್ಲ, ಅಂದರೆ ಹಿಂತಿರುಗಿ ಕೊಡ್ತಾ ಇಲ್ಲ, ಅಥವಾ ನಾನು ಸಾಕಷ್ಟು ಸಾಲಗಳಿಂದ, ನನ್ನ ಜೀವನವೇ ಸಾಲಗಳಿಂದ ತುಂಬಿ ಹೋಗಿದೆ, ಎಷ್ಟೇ ಪ್ರಯತ್ನ ಪಟ್ಟರೂ ನಾನು ಋಣ ವಿಮುಕ್ತನಾಗ್ತಾ ಇಲ್ಲ. ಹಾಗೆ ವ್ಯಾಪಾರದಲ್ಲಿ ಹೆಚ್ಚಿನ ಧನಾಕರ್ಷಣೆಯಾಗಲು, ಮನೆಯಲ್ಲಿ ಹಣದ ಕೊರತೆಯೇ ಇಲ್ಲದೆ ಸಂಕ್ಷ ಮನೆಯಲ್ಲಿ ಸದಾ ಹಣದ ಹೊಳೆ ಹರಿಲಿಕ್ಕೆ ಅಂತ ಹೇಳಬಹುದು. ತುಂಬ ಅದ್ಭುತವಾದಂತಹ ಪರಿಹಾರ. ಈಗ ನಾನು ಹೇಳಿದ ರೀತಿ ಶನಿವಾರ ಪ್ರಾರಂಭಗೊಂಡಂತಹ ಈ ಒಂದು ಪರಿಹಾರ ನಲವತ್ತೆಂಟು ದಿನಗಳವರೆಗೆ ದೀಪಧೂಪಗಳಿಂದ ಈ ವಸ್ತ್ರವನ್ನು, ವಸ್ತ್ರದಲ್ಲಿರ್ತಕ್ಕಂತಹ ಈ ಒಂದು ವಸ್ತುಗಳನ್ನು ಗಂಟನ್ನು ಮಾಡಿಕೊಂಡು ಇದನ್ನು ಪೂಜಿಸುತ್ತಾ ಬಂದು ನಲವತ್ತೆಂಟು ದಿನಗಳ ನಂತರ ಈ ಒಂದು ವಸ್ತ್ರವನ್ನು ಹರಿಯುವ ನೀರಲ್ಲಿ ಬಿಟ್ಟು ಬರಬೇಕು. ಹರಿಯುವ ನೀರಲ್ಲಿ ಈ ಒಂದು ವಸ್ತ್ರದಲ್ಲಿ ಕಟ್ಟಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಇದೇ ರೀತಿ ನೀವು ಹರಿಯುವ ನೀರಲ್ಲಿ ಬಿಟ್ಟು ಬರಬೇಕು. ನಿಮ್ಮ ಜೀವನದಲ್ಲಿ ನೀವು ಖಂಡಿತವಾಗಿಯೂ ಎಂದಿಗೂ ಕಂಡರಿಯದ ಅಥವಾ ನೀವು ಎಂದಿಗೂ ಕಾಣದೇ ಇರತಕ್ಕಂತಹ ಬದಲಾವಣೆಯನ್ನು ಖಂಡಿತವಾಗಿಯೂ ಕಾಣ್ತೀರಿ. ಸಾಕಷ್ಟು ಜನ ಲಾಭಗೊಂಡಿರ್ತಕ್ಕಂತಹ, ಲಾಭ ಪಡೆದಿರ್ತಕ್ಕಂತಹ ಅನೇಕರು ನನಗೆ ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ನಾನೀಗಾಗಲೇ ಹೇಳಿದ್ದೇನೆ, ಯಾವುದೇ ಖರ್ಚಿಲ್ಲ ನೋಡಿ. ಇವೆಲ್ಲವೂ ಸಹ ತಾವು ಸ್ವತಃ ತಮ್ಮ ಕೈಯಲ್ಲೇ ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯಗಳನ್ನ ತಿಳಿಸ್ಕೊಡ್ತೇನೆ. ಈ ಉಪಾಯಗಳು ನೀವು ಇತರರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡೋದ್ರಿಂದ ಏನಾಗುತ್ತೆ, ಅನೇಕರಿಗೆ ಇದರಿಂದ ಲಾಭಗೊಳ್ಳಬಹುದು. ಮಾಹಿತಿ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಬಂಧುಗಳೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.